ಚೂ ಬಾಯಲ್ಲಿ ಅಲ್ಲಿ ಹಿಂದಗಡೆ.
ನನಗೆ ತುಂಬಾ ಒಳ್ಳೆ ಪ್ರೆಗ್ನೆಂಟ್ ಕ್ರೇವಿಂಗ್ಸ್ ಇರಲ್ವೇನೆ ಅಕ್ಕ, ನಂಗೆ ಆ ತರ ಕ್ರೇವಿಂಗ್ಸ್ ತುಂಬಾ ದಿವಸ ನಡೀತಾ ಇತ್ತು ನನಗೆ. ಮಟನ್ ತಿನ್ಬೇಕು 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 ಅಂತ.
ಪ್ರೆಗ್ನೆಂಟ್ ನೋಡು, ಪ್ರೆಗ್ನೆಂಟಾ ಅಂತ.
ಅಂಬ ಇಲ್ಲಿ
ಇದ್ರಲ್ಲಿ ಕ್ಯಾಟ್ ತೋರ್ಸಮ್ಮ.
ಕ್ಯಾಟ್
ಕ್ಯಾಟು, ಕ್ಯಾಟ್ ಎಲ್ಲಿದೆ? ಡಾಗ್, ಡಾಗ್ ಎಲ್ಲಿದೆ ಅಮ್ಮ?
ಗುಡ್
ಡಾಗ್.
ಗುಡ್ ಬಾಯ್
ಓ.
ನಾಳೆ ಆಗ್ತೀಯ ಇದನ್ನ.
ಕೊಡು, ಪರವಾಗಿಲ್ಲ, ಬಿಸಿ ಆಗ್ಬೇಡ ಕಣೆ.
ಅಯ್ಯೋ,
Hi guys, so welcome back. ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಏನು ಸ್ಪೆಷಲ್ ಅಪ್ಪ ಅಂತ ನಾನು ಆ್ಯಕ್ಚುಲಿ ಅಕ್ಕಾಗೆ ಬಂದ ತಕ್ಷಣ ಹೇಳಿದೆ ಸರಿನಾ, ಅಕ್ಕ ನನಗೆ ಮಟನ್ ಸಾಂಬಾರ್ ಕ್ರೇವಿಂಗ್ಸ್ ಆಗ್ತಾ ಇದೆ ಅಂತ. ಸೊ ಅಕ್ಕಾಗೆ ನನ್ನಿಂದ ಏನಾದರೂ ಕೆಲಸ ಆಗ್ಬೇಕಾ ಏನು ಅಂತ ಗೊತ್ತಿಲ್ಲ, ಅವಳು ಟಕ್ಕ ಅಂತ ಮಟನ್ ಸಾಂಬಾರ್ ಮಾಡ್ತಾ ಇದ್ದಾಳೆ. ನಮ್ಮ ಅಕ್ಕ ಇವಾಗ ಫ್ರೆಂಡ್ಸ್ ಮಟನ್ ಸಾಂಬಾರ್ ಮಾಡ್ತಾ ಇದ್ದಾಳೆ. ನಾನು ಆ್ಯಕ್ಚುಲಿ ಅಮ್ಮಂಗೂ ಹೇಳಿದೆ ಮಟನ್ ಸಾಂಬಾರ್ ಕ್ರೇವಿಂಗ್ಸ್ ಆಗ್ತಾ ಇದೆ ಅಂತ. ನಮ್ಮ ಅಮ್ಮ ಏನು ತಲೆ ಕೆಡಿಸ್ಕೊಂಡಿಲ್ಲ ಅನ್ಸುತ್ತೆ, ಬಟ್ ಲೈಕ್ ಸುಮ್ಮನೆ ಜೋಕ್ ಮಾಡಿದೆ. ನಮ್ಮ ಅಮ್ಮನೂ ಹೇಳಿದ್ರು ಮಟನ್ ಸಾಂಬಾರ್ ಮಾಡ್ತೀನಿ ಅಂತ. ಬಟ್ ಮಮ್ಮಿ ಇಲ್ಲ, ಮಮ್ಮಿ ಊರಿಗೆ ಹೋಗಿದ್ದಾರೆ. ನಾನು ಕೂಡ ಇಲ್ಲಿ ಬಂದಿದ್ದೀನಲ್ವಾ. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಿ ಕುಳ್ಳಿ ಮರಿ ಉಪ್ಪು ಉಪ್ಪು ಮಾಡ್ತವನ್. ಸೊ ಗೈಸ್, ಇವಾಗ ಅಕ್ಕ, ನಮ್ಮ ಅಕ್ಕ ಇವತ್ತು ಮಟನ್ ಸಾಂಬಾರ್. ಅಕ್ಕ ಏನಿವತ್ತು ತಂಗಿಗೋಸ್ಕರ ಮಟನ್ ಸಾಂಬಾರ್ ಮಾಡ್ತಿದ್ಯಾ?
ತವರಿಗೆ ಬಾ ತಂಗಿಗೆ ಮಟನ್ ಸಾಂಬಾರ್.
ತವರಿಗೆ ಬಾ ತಂಗಿಗೆ, ನೀನ್ ತವರಿಗೆ ಹೋಗ್ಬೇಕು ತಾನೇ ಫಸ್ಟು.
ತವರಿಗೆ ಬಾ, ಇದು ನೀನ್ ತವರ ಮನೇನೆ, ಒಂಥರ ತವರು ಮನೆ ಇದು. ಸೊ ಅದಕ್ಕೆ ತವರಿಗೆ ಬಾ ತಂಗಿಗೆ ಒಂದ್ ಸ್ವಲ್ಪ ಮಟನ್ ಸಾಂಬಾರ್ ಮಾಡುವೆ.
ಸೊ ಇದು ಯಾವ ಸ್ಟೈಲ್? ಮಮ್ಮಿ ಸ್ಟೈಲ್ ಮಟನ್ ಸಾಂಬಾರ, ನಿಮ್ಮ ಅತ್ತೆ style mutton sambar?
ಯಾವಾಗ್ಲೂ ನಮ್ಮ ಅಮ್ಮನ style mutton sambar.
Super. So guys, ತುಂಬಾ ಜನ ಕೇಳ್ತೀರಾ ನಾವು ಅಮ್ಮನ ಸ್ಟೈಲ್ ಮಟನ್ ಸಾಂಬಾರ್ ತೋರಿಸಿ ಅಂತ. ಸೊ ಫೈನಲಿ ಇವತ್ತು ಅಕ್ಕ ಮಾಡ್ತಿರೋ ಮಟನ್ ಸಾಂಬಾರು ತೋರಿಸ್ತಾ ಇದೀನಿ. ತುಂಬಾನೇ ಈಸಿ ಹಾಗೂ ಕ್ವಿಕ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಇದು ಫಸ್ಟ್.
ಇರು ಬಮ್ಮಿ ಕೃಷ್ಣ ಆಗ್ಲಿ ಮಾ ಬಾವು ಬಾವು. ಅಮ್ಮ ಮೊಟ್ಟೆ ಬೇಯ್ತೈತೆ ಗೈಸ್. ಇದು ನೋಡಿ ಗೈಸ್, ಹಾಗ್ಯಾರವ್ರ ಮೊಟ್ಟೆ ಬೇಯಿಸ ತಂದೋಳ ನಮ್ಮ ಅಕ್ಕ, ಫುಲ್ ರಿಚಿ ರಿಚ್. ಹಾ ಹೋಗು ಮಗ್ನೆ, ಅಮ್ಮ ವ್ಲಾಗ್ ಮಾಡುತ್ತೆ ಪ್ಲೀಸ್. ಉಪ್ಪು ಉಪ್ಪು
ಸುಮ್ನಿರೋ ಲಡ್ಡು ತೆಗಿ, ಮಟನ್ ಸಾಂಬಾರ್ ಆಗಲ್ಲ ಆಮೇಲೆ.
ಉಪ್ಪು ಉಪ್ಪು ಮಾಡ್ಬಿಟ್ಟು ಹೋಗು, ಉಪ್ಪು ಮಾಡು, ಉಪ್ಪು.
ಬುಕ್ಕು ಲಡ್ಡು ಹಂಗಲ್ಲ, ಹಿಂಗ್ ಹೇಳು ಬುಕ್ಕು.
ಸೊ ಸ್ಟಾರ್ಟ್ ಮಾಡ್ದಾಕ?
ಸ್ಟಾರ್ಟ್ ಮಾಡೋದ ಇವಾಗ.
ಹಾ
ಫಸ್ಟ್ ಗ್ರೀನ್ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತೆ ಈರುಳ್ಳಿನ ತಗೊಂಡಿರ್ತೀವಿ. ಆ್ಯಂಡ್ ಇದು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಗೂ ಹಸಿರು ಮೆಣಸಿನ್ಕಾಯಿ, ಒಂದಿಷ್ಟು ಐಟಮ್ಸು ಫಸ್ಟು ಒಗ್ಗರಣೆಗೆ ಅಂತ. ಓಕೆನಾ?
ಓಕೆ, ಇವೆಲ್ಲ ರುಬ್ಕೋಬೇಕಾ ಇವಾಗ?
ಹಾಕೊಳ್ಳೋಣ. ಹಾಂ, ಒಂದೇ ಈರುಳ್ಳಿ 1 ಕೆಜಿಗೆ ಅಥವಾ ಅರ್ಧ ಮುಕ್ಕಾಲು ಕೆಜಿ, ಅರ್ಧ ಕೆಜಿಗಾದರೆ ಚಿಕ್ಕ ಈರುಳ್ಳಿ ಒಂದು, 1 ಕೆಜಿಗಾದರೆ ದೊಡ್ಡ ಈರುಳ್ಳಿ ಒಂದು ಸಾಕು ಅಷ್ಟೇ.
ಓಕೆ,
ಜಾಸ್ತಿ ಈರುಳ್ಳಿ ಎಲ್ಲ ಯೂಸ್ ಮಾಡಲ್ಲ. ಟೊಮ್ಯಾಟೊ ಕೂಡ ಅಷ್ಟೇ, ಒಂದೇ.
ಟೊಮೆಟೊ ಜಾಸ್ತಿ ಯೂಸ್ ಮಾಡಬಾರ್ದು, ಒಂಥರ ಆಮೇಲೆ ಹುಳಿ ಸ್ವೀಟ್ ಆಗ್ಬಿಡುತ್ತೆ.
ಸ್ವೀಟ್ ಸ್ವೀಟ್ ಆಗ್ಬಿಡುತ್ತೆ, ಹುಳಿ ಹುಳಿ ಆಗ್ಬಿಡುತ್ತೆ.
ಹಾಂ,
ಶುಂಠಿ ಬೆಳ್ಳುಳ್ಳಿ ಮಾತ್ರ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ನನಗೆ ಬೆಳ್ಳುಳ್ಳಿ ಜಾಸ್ತಿ.
ಕೊತ್ತಂಬೀರು ಜಾಸ್ತಿ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗೈಸ್, ನಾನು ನಿಮಗೆ ತುಂಬಾ ಸತಿ ನಮ್ಮ ಅತ್ತೆ ಮಾಡೋ biryani, mutton sambar, chicken sambar recipes ಎಲ್ಲ ಶೇರ್ ಮಾಡಿದ್ದೀನಿ. ಈ ಸತಿ ನಮ್ಮ ತಾಯಿ ಮನೆ ಕಡೆ ಯಾವ ರೀತಿ ಮಾಡ್ತೀವಿ, ನಮ್ಮ ಅಕ್ಕ ಮಾಡೋದು ಯಾವ ರೀತಿ ಮಾಡ್ತಾರೆ ಅಂತ ಅದನ್ನ ಶೇರ್ ಮಾಡ್ತಾ ಇದ್ದೀನಿ.
ನಮ್ಮ ಅಕ್ಕ ಮಾಡೋದು ಅಂತ ಹೇಳಿ. ಓಕೆ
ಇಲ್ಲಿ ಕುಕ್ಕರ್ ಇಟ್ಟವಳು ನಮ್ಮ ಅಕ್ಕ. ಏ ಗ್ಯಾಸೇ ಹಚ್ಚಿಲ್ವಲ್ಲೇ, ಏನೇ ಮಾಡ್ತಿದ್ಯಾ ಅಕ್ಕ ನೀನ್ ಲೈಫಲ್ಲಿ?
ಗೈಸ್, ನಮ್ಮ ಶುಂಠಿ ಬೆಳ್ಳುಳ್ಳಿ, ನಮ್ಮ green paste is ready. Non ವೆಜ್ಗೆ ತುಂಬ ಇಂಪಾರ್ಟೆಂಟ್ ಪೇಸ್ಟ್ ಇದು, ಅಟ್ಲೀಸ್ಟ್ ನಾವು ಮಾಡೋ ರೀತಿ. ಓಕೆ,
ನೋಡಿ ಗೈಸ್, ನಮ್ಮ ಅಕ್ಕ ನೋಡಿ ಗೈಸ್,
ಫ್ಯಾನ್ಸಿ ಹೆಂಗೆ ನಾವು.
ಅವಳು ಎಣ್ಣೆ ನಾವು ಸ್ಪೂನಲ್ಲಿ ತಗೊಂಡು ಹಾಕಿದ್ರೆ ನಮ್ಮ ಅಕ್ಕ ಈ ತರ ಗಾಜಿನ ಬಾಟ್ಲಲ್ಲಿ ಈ ತರ ಎಣ್ಣೆ ಹಾಕ್ತಾವಳೆ.
ನಂಗೆ ನಿಜ ಹೇಳ್ತೀನಿ, ನನಗೆ ಈ ಥರ ಪ್ಲಾಸ್ಟಿಕ್ದು ಐಟಮ್ಸ್ಗಳು ಇಷ್ಟ ಇಲ್ಲ. ನೀವು ನನ್ನ ಇಡೀ ಕಿಚನ್ ಇನ್ನೂ ತೋರಿಸಿಲ್ಲ, ನಾನು ತೋರಿಸಿದಾಗ ನಿಮಗೆ ತೋರಿಸ್ತೀನಿ. ನಾನು ಪ್ಲಾಸ್ಟಿಕ್ ಐಟಮ್ಸ್
ಅಕ್ಕ ನಾನು ಹಿಂಗ್ ಮಾಡ್ಬಿಟ್ರೆ ನಿನ್ ಕಿಚನ್ ಟೂರ್ ಆಗ್ಬಿಡುತ್ತೆ ಕಣೆ.
ಹೆಚ್ಚು ಹೊಡೆದಾಕ್ಬಿಡ್ತೀನಿ ನನ್ನ ಕಿಚನ್. ಸೊ ಒಂದು 2ರಿಂದ 3 ಸ್ಪೂನಷ್ಟು, ಒಂದು 2.5 ಸ್ಪೂನಷ್ಟು ನಾನು ಎಣ್ಣೆ ಹಾಕೊಂಡಿದ್ದೀನಿ. Because already ಮಟನಲ್ಲಿ ಕೊಬ್ಬಿನಾಂಶ ಇರೋದ್ರಿಂದ ಜುಟ್ಟು ಬಿಟ್ಕೊಂಡ್ಬಿಡುತ್ತೆ ಅದು. ಸೊ ಅದಕ್ಕೇನೆ. ಆ್ಯಂಡ್ ಇದನ್ನ ನಾನು ಜಾಸ್ತಿ ತೆಗಿಯಲ್ಲ, ನನ್ನ ತಂಗಿ ಫುಲ್ ಕ್ಯಾಪ್ಚರ್ ಮಾಡ್ಬಿಡ್ತಾಳೆ.
ಅಕ್ಕ ಎಂತ ಕಳ್ಳಿ ಗೊತ್ತಾ ನೀನು,
ನಾನು ಅವೆಲ್ಲ ತೋರಿಸಿಲ್ಲ.
ಇನ್ಯಾವಾಗ ತೋರಿಸ್ತೀಯ? ಗೈಸ್, ತುಂಬಾ ಜನ ಕೇಳಿದ್ರೆ ನಿಮ್ಮ ಅಮ್ಮನ ಹೋಮ್ ಟೂರ್ ಮಾಡುವಂತ. ನಮ್ಮ ಮನೆಗೆ ಹೋಗಿ ಇವಾಗ 4 ವರ್ಷ ಆಗ್ತಾ ಐತೆ, ಅವಳಿಂದ ನಾನು ಮಾಡಕ್ಕೆ ಆಗ್ತಾ ಇಲ್ಲ.
ಸ್ವಲ್ಪ ಕಸೂರಿ ಮೇಥಿ ಹಾಕೊಂಡಿದ್ದೀನಿ. ನೆಕ್ಸ್ಟು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದ್ರೊಳಗೆ ಹಾಕ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗಬೇಕು. ಆ್ಯಂಡ್ ಒಂದು ಚುಟ್ಕೆ ಅರಿಶಿನ. ನಾನು ಆ್ಯಕ್ಚುಲಿ ತೊಳಿಬೇಕಾದ್ರೆ ಅರಿಶಿನ ಹಾಕೊಂಡು ತೊಳೆದ್ಬಿಡ್ತೀನಿ. ಹಾಕಿ ಅಲ್ಲಿ ತೊಳಿಬೇಕಾದ್ರೆ ಅರಿಶಿನ ಹಾಕೊಂಡು ತೊಳೆದಿಲ್ಲ ಅಂದರೆ ಈ ಒಗ್ಗರಣೆಗೆ ಹಾಕಿರ್ತೀವಲ್ವಾ, ಆವಾಗ ಅರಿಶಿನ ಹಾಕಿದ್ರೆ ಆಹಾ ಅಂದರೆ ಒಂಥರ ಹೊಲಸು ಸ್ಮೆಲ್ ಅದೆಲ್ಲ ಇರಲ್ಲ. ಯೂಶ್ವಲಿ ಮಟನ್ ಸಾಂಬಾರ್ಗೆ ಜಾಸ್ತಿ ಹೊಲಸು ಸ್ಮೆಲ್ ಬರಲ್ಲ, ಚಿಕನ್ಗೆ ಬರೋದು.
ಚಿಕನ್ಗೆ, ಮೀನಿಗೆ.
ಸೊ ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಗಮ್ ಅಂತ ಇದೆ ಈಗ. ಸೊ ಇವಾಗ ನೆಕ್ಸ್ಟು ಮಟನ್ ಹಾಕ್ತಾ ಇದ್ದೀನಿ. ಮಟನ್ ಬರೀ ಅರ್ಧ ಕೆಜಿ ಅಷ್ಟೇ ತೊಗೊಂಡು ಬಂದಿದ್ದು ವೈಸ್, because ನಾಳೆ ಗುರುವಾರ ನಾವು ನಾನ್ ವೆಜ್ ತಿನ್ನಲ್ಲ.
ಗುರುವಾರ
ನಾನ್ ವೆಜ್ ಮನೆಯೊಳ ಅಂದರೆ ಈ ಥರ ನಂಗೆ ಇಡೋಕ್ಕೂ ಇಷ್ಟ ಆಗಲ್ಲ, ಅದಕ್ಕೇ ಸಾಕು ಒನ್ ಟೈಮ್ ಅಷ್ಟೇ. ಒನ್ ಟೈಮ್ಗೆ ಅರ್ಧ ಕೆಜಿ ಸಾಕು.
ಬೇಜಾನಾಯ್ತು,
ಇವಾಗ ಮಟನ್ನ ಚೆನ್ನಾಗಿ ಬಾಡಿಸ್ಕೋಬೇಕು. ಏನಂತಾರೆ ಇದನ್ನ ಹೇಳು?
ಫ್ರೈ ಮಾಡಬೇಕು.
ಬಾಡಿಸ್ಕೋಬೇಕು.
ನಾಳೆ ಹಾಕ್ತೀಯ ಇದನ್ನ. ಗೈಸ್, RCB win ಆಗಿದೆ, ಹೆಂಗ ಅನಿಸ್ತಿದೆ? ಫುಲ್ಲು ಚಕ ಟಕ ಚಕ ಟಕ ಟಕ ಟಕ.
ಅದೇ ಸ್ಪೆಷಲ್ ಇವತ್ತು ಮಟನು. ನಿಜವಾಗ್ಲೂ ಗೈಸ್, RCB win ಆಯ್ತಲ್ಲ, ನನ್ಗೆ ಏನೋ ಒಂಥರ ಹೊಸ ವರ್ಷ ತರ ಫೀಲಿಂಗು, ಲೈಕ್ ನ್ಯೂ ಇಯರ್ ತರ ಒಂದು ಫೀಲ್, ಒಂದು ವೈಬ್ ಬರುತ್ತಲ್ಲ, ಅದೇ ತರ.
ಓಕೆ ಗೈಸ್, ಸೊ ನಮ್ಮ ಈ ಒಂದು ಮಟನ್ ಏನಿದೆಯೋ ಇದರಲ್ಲಿ ಚೆನ್ನಾಗಿ ಇವಾಗ ಎಣ್ಣೆನಲ್ಲಿ ಒಂಥರ ಫ್ರೈ ಆಗೋ ಥರ ಆ ಥರ ಫ್ರೈ ಆಗಕ್ ಬಿಡೋಣ. ಅದಾದ್ಮೇಲೆ ಮಸಾಲೆಗಳನ್ನ ಹಾಕೋಣ. ಆ್ಯಂಡ್ ಇನ್ನೊಂದು ಮಸಾಲೆ ರುಬ್ಬೇಕು, ಸೊ ಅದನ್ನ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಮಟನ್ ಅಂತೂ ಗಮ್ ಅಂತಿದೆ, ಸಕ್ಕತ್ತಾಗಿದೆ.
ಗಮ್ ಅಂತ ಐತೆ.
ಆ್ಯಂಡ್ ಇವಾಗ ಇಲ್ಲಿ ನನ್ನ ಮಸಾಲೆಗಳು ತಗೊಂಡಿದ್ದೀನಿ. ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಮತ್ತು ಮಟನ್ ಮಸಾಲ ತಗೊಂಡಿದ್ದೀನಿ. ಗರಂ ಮಸಾಲಾನು ತಗೋಬೇಕು, ಬಟ್ ಗರಂ ಮಸಾಲ ಖಾಲಿ ಆಗಿದೆ. ಸೊ ಅದಕ್ಕೆ ನಾನು ಗರಂ ಮಸಾಲೆಗಳನ್ನ ಹಾಕೊಂಡು ರುಬ್ಕೊಂಡ್ಬಿಡ್ತೀನಿ ಅಷ್ಟೇ ಜಾಸ್ತಿ. ಇವಾಗ ಇದನ್ನ ಹಾಕ್ತಾ ಇದ್ದೀನಿ. ಈ ಒಗ್ಗರಣೆ ಅಂದ್ರೆ ಇದು ಒಗ್ಗರಣೆ ಏನು ಕೊಟ್ಟಿರ್ತೀವಲ್ಲ, ಒಂದು ಸ್ವಲ್ಪ ಒಂದು 5 ನಿಮಿಷ ಆದ್ಮೇಲೆ ಇದನ್ನ ಹಾಕೋದು. ನೆಕ್ಸ್ಟ್ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ಓಕೆ ಆಯ್ತು ಗೈಸ್, ಇದು ಅದ್ರ ಪಾಡಿಗೆ ಅದು ಆ ರುಚಿ, ಆ ಖಾರ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ತಗೊಳುತ್ತೆ ಮಟನ್. ಲಚ್ಚು ಬಾಯಲ್ಲಿ ಅಲ್ಲಿ ಹಿಂದಗಡೆ
ನಂಗೆ ತುಂಬಾ ಒಳ್ಳೆ ಪ್ರೆಗ್ನೆಂಟ್ ಕ್ರೇವಿಂಗ್ಸ್ ಇರಲ್ವೇನೆ ಅಕ್ಕ, ನಂಗೆ ಆ ತರ ಕ್ರೇವಿಂಗ್ಸ್ ತುಂಬಾ ದಿವಸ ನಡೀತಾ ಇತ್ತು ನನ್ಗೆ, ಮಟನ್ ತಿನ್ಬೇಕು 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 ಅಂತ.
ಪ್ರೆಗ್ನೆಂಟ್ ನೋಡು, ಪ್ರೆಗ್ನೆಂಟಾ ಅಂತ.
ಹೌದಂತೆ. ನೋಡಿ ಗೈಸ್, ಮಟನ್ ರೆಡಿ ಆಗಿದೆ.
ಆ್ಯಂಡ್ ನೆಕ್ಸ್ಟ್ ಇವಾಗ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಸೊ ಮಸಾಲೆಗೆ ನಾನು ಆಗಲೇ ಹೇಳ್ದಂಗೆ ಒಂದೇ ಈರುಳ್ಳಿ ಟೊಮ್ಯಾಟೊ ಹಾಕ್ಕೊಳ್ಳೋದು,
ಒಂದ್ ಟೊಮೆಟೊ, ಒಂಚೂರು ಕಾಯಿ.
ಸ್ವಲ್ಪ ಕಾಯಿ, ಇದು ಎಲ್ಲ ಗರಂ ಮಸಾಲೆಗಳು, ಚಕ್ಕೆ, ಲವಂಗ, ಚಿಕ್ಕ ಏಲಕ್ಕಿ ಒಂದು, ದೊಡ್ಡ ಏಲಕ್ಕಿ ಒಂದು, ಸ್ಟಾರ್ ಫ್ಲವರ್ ಒಂದು, ಇಷ್ಟನ್ನ ಹಾಕೊಂಡಿದ್ದೀನಿ. ಮತ್ತೆ ಇದು ಕೂಡ ಒಂಥರ ಅದು ಇದ್ರ ಹೆಸರು ನಂಗೆ ಗೊತ್ತಿಲ್ಲ, ಅದು ಗರಂ ಮಸಾಲೆಗೆ ಸೇರ್ಕೊಳ್ಳುತ್ತೆ ಆಯಿತಾ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಸೋಂಪು, ಕ್ವಾಂಟಿಟಿಗೆ ತಕ್ಕಂಗೆ ಹಾಕ್ಕೊಳ್ಳಿ, ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಾಯಿದ್ದೀರೋ ಅಷ್ಟಕ್ಕೆ. ಇದು ತುಂಬ ಇಂಪಾರ್ಟೆಂಟ್ ಮಟನ್ ಸಾಂಬಾರ್ಗೆ. ಇದು ಬಂದು ಪಾಚಿ ಎಲೆ ಅಂತಲೂ ಕರೀತಾರೆ, ಸ್ಟೋನ್ ಲೀಫ್ ಅಂತ ಕರೀತಾರೆ. ಸೊ ಇದು ಕೂಡ ಅಷ್ಟೇ, ಒಂದು ಎರಡೇ ಎರಡು ಹಾಕೊಳ್ಳಿ, ಜಾಸ್ತಿ ಹಾಕೋಬಿಡಿ. ಒಂದು ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳ್ಬಿಟ್ಟು ಒಂದು ಚೂರೇ ಚೂರು ಮಟನ್ ಸಾಂಬಾರ್ಗೆ ಮೇಯ್ನಾಗಿ ಗಸಗಸೆ ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್. ಸ್ವಲ್ಪ ಕಡಲೆ, ಜಾಸ್ತಿ ಬೇಡ, ಒಂಚೂರು.
ಈ ಮಸಾಲ ನೀವು ಚೆನ್ನಾಗಿ ಮಾಡಿದ್ರೆ ನಿಮ್ ಮಟನ್ ಸಾಂಬಾರ್ ಸಖತ್ತಾಗಿ ಬರುತ್ತೆ. ಹೆಂಗೆ ನನ್ನ ಲೈನು?
ನೀನು ಬಿಡವ್ವ, ನೀನು ಯಾರು ನೀನು? ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಕೊಳ್ಳಿ ಅಷ್ಟೇ.
ಸೊ ಗೈಸ್, ನಮ್ಮ ಪೇಸ್ಟ್ ರೆಡಿ ಇದೆ. ಇದು ಬಂದು ತುಂಬ ನೈಸಾಗಿ ಪೇಸ್ಟ್ ಆಗಿರಬೇಕು. ತರಿ ತರಿ ಎಲ್ಲ ಹಾಕ್ಬಿಡಿ, ಅದು ಚೆನ್ನಾಗಾಗಲ್ಲ ಸಾಂಬಾರು. ಫುಲ್ ಪೇಸ್ಟ್ ನೈಸಾಗಿ ಆಗಬೇಕು. ಈ ಥರ ಪೇಸ್ಟ್ ಮಾಡ್ಕೊಂಡು ಇವಾಗ ಅದ್ರೊಳಗೆ ಹಾಕೋತಾ ಇದ್ದೀನಿ.
ನಮಸ್ತೆ ಲಂಡನ್. ಹೆಂಗಿದೆ? ಕೊಡು, ಪರವಾಗಿಲ್ಲ. ಬಿಸಿ ಆಗಬೇಡ ಕಣೆ.
ಅಯ್ಯೋ,
ಚೆನ್ನಾಗಿದೆ.
ಇನ್ನೂ ಚೆನ್ನಾಗಾಗ್ಬೋದಾ?
ಇಲ್ಲ ಇಲ್ಲ, ಖಾರ ಒಂಚೂರು ಬೇಕಿತ್ತು ಅನಿಸ್ತೈತೆ.
ಚೂರು ಮಟನ್ ಸಾಂಬಾರು ಹಾಕ್ತೀನಿ, because garam masala ಇಲ್ಲ ಅಲ್ವಾ. So just put the mutton sambar.
ಸಾಕು, ಸಖತ್ತಾಗಿರುತ್ತೆ. ಇನ್ನೂ ಬೇಯಬೇಕು ಕಣೆ ಅದು.
Guys, 3 whistles and our mutton sambar will be done.
Okay guys, ನೋಡ್ಬೋದು ಮಟನ್ ಸಾಂಬಾರ್ ರೆಡಿ ಆಗಿದೆ. ಇವಾಗ ನಾನು ದೋಸೆ ಜೊತೆ ತಿಂತಾ ಇದ್ದೀನಿ. ಫಸ್ಟು ದೋಸೆ ಜೊತೆ, ಅದಾದಮೇಲೆ ರೈಸ್ ಜೊತೆ ತಿನ್ನೋಣ ಅಂತ, because combination ಸಖತ್ತಾಗಿರುತ್ತಲ್ವ ದೋಸೆಗೆ. ಆ್ಯಂಡ್ ನನಗಂತೂ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಹೆಂಗಿದೆ? ಸಖತ್ತಾಗಿದೆ, ಒಂಥರ ನಶೆ. ಮಸ್ತಾಗಿದೆ ಕಣೆ ಅಕ್ಕ, ಅಲ್ವಾ? ಸೊ ನಮ್ಮಮ್ಮ ಹಾಗೂ ನಮ್ಮ ಅಕ್ಕ ಇದೇ ರೀತಿ ಮಟನ್ ಸಾಂಬಾರು ಮಾಡೋದು. ನಮ್ಮ ಅತ್ತೆದೊಂದು ಸ್ವಲ್ಪ ಸ್ಲೈಟಾಗಿ ಡಿಫ್ರೆಂಟ್ ಸ್ಟೈಲ್ ಅಂತಲೇ ಹೇಳ್ಬೋದು. ಹಾಗೂ ನಿಮ್ಮ ಮನೇಲಿ ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
A for apple.
Apple. B for ball.
B for ball.
C for cat.
B for cat.
D for doll.
B for dog. Yeah.
E for ಹೇಳಮ್ಮ, ಇ ಫಾರ್ ಇದೇನಿದು?
F for Cousin.
ಇ ಫಾರ್ ಏಯ್ ಇದೇನೋ ಇದು?
Martin, Martin, Martin. Fish, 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 fish.
G for G for ಮುಂದೆ ಮುಂದೆ ಕೆಲಸ. ಹಾಂ ಮಮ್ಮ. K for J for
ಏ
Mama.
ಮಮ್ಮ.
ಏ, ಜೆ ಫಾರ್ ಜೋಕರ್, ಮಮ್ಮ ಅಲ್ಲ.
K for kite.
Kai.
L for
Mama.
Lemon.
Okay guys, so mutton ಊಟ ಆದಮೇಲೆ ಇವಾಗ ಅರುಣ್ ಅವರು ಲಡ್ಡು ಮಾಗೆ ಹಾಗೂ ಸಿಂಹ ಮರಿಗೆ A for apple ಮತ್ತು ಆ್ಯನಿಮಲ್ಸು, ಫ್ರೂಟ್ಸ್ ಎಲ್ಲನೂ ಹೇಳ್ಕೊಡ್ತಾರೆ. ತುಂಬಾ ಕ್ಯೂಟ್ ಅನಿಸುತ್ತೆ ಇವೆಲ್ಲ ನೋಡೋಕ್ಕೆ. ಲೈಕ್ ಮಕ್ಕಳು ಎಷ್ಟು ಬೇಗ ಬೆಳೀತಾರಲ್ಲಪ್ಪ ಅಂತ ಕೂಡ ಅನಿಸುತ್ತೆ. ಸೊ ಹೌದು, ಕೆಲವೊಂದನ್ನು ಅವ್ರು ಐಡೆಂಟಿಫೈ ಮಾಡ್ತಾರೆ, ಕೆಲವೊಂದನ್ನ ಮಾಡಲ್ಲ. ಬಟ್ that's okay, ಇವಾಗ ತಾನೇ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಇದು
Rabbit.
ಇದು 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 ಇದು
Rabbit. And Monday.
ಇದು
ಎಷ್ಟು ಚೆನ್ನಾಗಂದ್ರೆ ಮಂಕಿ.
ಇದು
I.
ಏಯ್ ಕ್ಯಾಟ್.
ಸಿ ಫಾರ್ ಆನೆ ಅಂತ. ಮಿಯಾವ್.
ಮಿಯಾವ್ ಅನ್ನು, ಮಿಯಾವ್.
Baba.
D for Doll ಅನ್ನಮ್ಮ.
Baba.
ನೋಡು ಪಾಪ, ನೋಡು ಡಾಲ್ ಡಾಲ್ ಪಾಪ.
Baba. Baba.
ಇದು ಹಾರ್ಸ್ ಅಮ್ಮ, ಇದು ಹಾರ್ಸ್ ಹೇಳು, ಹಾರ್ಸ್ ಅನ್ನಮ್ಮ. ಇದರಲ್ಲಿ ಕೌ ತೋರ್ಸಮ್ಮ, ಅಂಬ ಎಲ್ಲಿದೆ? ಅಂಬ ಅಂಬ ತೋರ್ಸಲಿದೆ, ಅಂಬ ಎಲ್ಲಿದೆ?
ಅಂಬ ಇಲ್ಲಿ.
ಇದರಲ್ಲಿ ಕ್ಯಾಟ್ ತೋರ್ಸಮ್ಮ, ಕ್ಯಾಟು, ಕ್ಯಾಟ್ ಎಲ್ಲಿದೆ?
ಕ್ಯಾಟ್. ಆ ಗುಡ್
ಡಾಗ್, ಡಾಗ್ ಎಲ್ಲಿದೆ ಅಮ್ಮ? ಡಾಗ್.
Baba.
Good ಬಾಯ್.
ಓ, ಆಮೇಲೆ ಡಾಂಕಿ.
ಆಮೇಲೆ ಇದು ಡಾಂಕಿ ಅಲ್ಲ, ಕುದ್ರೆ ಕುದ್ರೆ. ಆ ಕರೆಕ್ಟ್.
ಟುಕು ಟುಕು ಎಲ್ಲಿದೆ? ಟುಕು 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 ಎಲ್ಲಿದೆ?
Tuku tuku.
ಲಡ್ಡು ಹಾರ್ಸ್ ಹೆಂಗ್ ಅನ್ನುತ್ತೆ ಮಗ್ನೆ?
ಏಯ್ ಟುಕು ಟುಕು.
ಟುಕು ಟುಕು.
ಇದು ಟುಕು ಟುಕು ಹಾರ್ಸ್.
Tuku tuku.
ಇದು ಶೀಪ್, ಗೋಟ್.
ಓಕೆ ಗೈಸ್, ಈ ಒಂದು ಸಿಂಪಲ್ ಆದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I really hope ನೀವು ಮಟನ್ ಸಾಂಬಾರ್ ಟ್ರೈ ಮಾಡ್ತೀರಾ ಅಂತ. ಟ್ರೈ ಮಾಡಿದ್ರೆ ಪ್ಲೀಸ್ ಹಾಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಟಾಟಾ.